ನಮಸ್ಕಾರ ವೀಕ್ಷಕರೇ, ಇಂದು ನಾವು ನಿಮಗೆ ಒಂದು ಮಹಾಶಕ್ತಿಶಾಲಿಯಾದ ವಶೀಕರಣ ತಂತ್ರವನ್ನು ತಿಳಿಸಿಕೊಡುತ್ತಿದ್ದೇವೆ. ವೀಕ್ಷಕರೇ, ಈ ಒಂದು ತಂತ್ರವನ್ನು ನೀವು ಹುಣ್ಣಿಮೆ ಅಥವಾ ಅಮಾವಾಸ್ಯೆಯ ದಿನ ಮಾಡಬೇಕಾಗುತ್ತದೆ. ಈ ದಿನಗಳಲ್ಲಿ ನೀವು ಈ ತಂತ್ರವನ್ನು ಪ್ರಯೋಗ ಮಾಡುವುದರಿಂದ ಎಷ್ಟೇ ಹಳೆಯ ದ್ವೇಷವಿದ್ದರೂ ಅಥವಾ ನಿಮ್ಮ ಮೇಲೆ ಎಷ್ಟೇ ಕೋಪವಿದ್ದರೂ ಕೂಡ ಅವರು ನಿಮ್ಮನ್ನು ಸೇರಲು ಬಯಸುವಂತೆ ಆಗುತ್ತಾರೆ. ವೀಕ್ಷಕರೇ, ಈ ತಂತ್ರ ಪ್ರಯೋಗವನ್ನು ನೀವು ರಾತ್ರಿ ಸಮಯದಲ್ಲಿ ಮಾಡಬೇಕಾಗುತ್ತದೆ. ಇದನ್ನು ಹೇಗೆ ಮಾಡುವುದು ತಿಳಿಯೋಣ. ಒಂದು ಬಿಳಿಯ ಬಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಅರಿಶಿನ, ಕುಂಕುಮ ಹಾಗೂ ಒಂದು ನಿಂಬೆಹಣ್ಣನ್ನು ಇಟ್ಟು ನಾವು ತಿಳಿಸುತ್ತಿರುವ ಈ ಒಂದು ಶಕ್ತಿಶಾಲಿಯಾದ ಮಂತ್ರವನ್ನು ಪಠಿಸಬೇಕು. ಮಂತ್ರ ಹೀಗಿದೆ: ಓಂ ಹ್ರೀಂ ಕ್ಲೀಂ ಚಂದ್ರಮುಖಿ ವಶ್ಯಂ ಫಟ್ ಸ್ವಾಹ. ಓಂ ಹ್ರೀಂ ಕ್ಲೀಂ ಚಂದ್ರಮುಖಿ ವಶ್ಯಂ ಫಟ್ ಸ್ವಾಹ. ಈ ಒಂದು ಪವರ್ಫುಲ್ಲಾದ ಮಂತ್ರವನ್ನು ನೀವು ಕೇವಲ 9 ಬಾರಿ ಪಠಿಸಬೇಕು. ಪಠಿಸಿದ ನಂತರ ನೀವು ವಶ ಮಾಡಬೇಕೆಂದಿರುವವರ ಭಾವಚಿತ್ರವನ್ನು ಮನಸ್ಸಿನಲ್ಲೇ ನೆನೆದು ಅವರ ಹೆಸರನ್ನು 3 ಬಾರಿ ಹೇಳಿ ಆ ಬಟ್ಟೆಯನ್ನು ಗಂಟು